ಒಂದು ಡ್ರಮ್ಮಿಗೆ ನೀರ್ ಹಿಡ್ದಿಕ್ಕಿದ್ರು.
ಹಾ.
ಅದು ನಾವು ನೋಡಿಲ್ಲ, ಬಂದಿಲ್ಲ. ಇಲ್ಲ ಮನ್ಗಕ್ ಬರೋರು ಮನೆಯಾಗ ಯಜಮಾನ್ರು ಮನಿಕೆ ಮಾರು.
ಹಾ.
ಅವ್ರು ಯಾವ ಬಂದು ಮಾಡವ್ರೆ ಏನ್ ಮಾಡವ್ರೆ ಎಂಬುದು ಯಾರಿಗೂ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಗೊತ್ತಾಗಿದ್ದು ಹೆಂಗೆ ಅಂತ?
ನಮಗ್ ಗೊತ್ತಾಗಿದ್ದು ಬೆಳಗ್ಗೆ ಬಂದ್ವಲ್ಲ, ಬೆಳಗ್ಗೆ ಎದ್ದು ಕ್ರಾಸ್ ಮಾಡಕ್ ಹೊಲಕ್ ಬಂದ್ವಾ, ಹೊಲಕ್ ಬಂದಾಗ ಎಲ್ಲ ಗಿಡ ಎಲ್ಲ ಈ ತರ ಮನ್ಕೊಂಡಿತ್ತು.
ಹ್ಮ್ ಹ್ಮ್. ಹ್ಮ್.
ಅವಾಗ ಯಾಕೆ ಈ ತರ ಆಗೈತೆ ಅಂತಂದು ನಿನ್ನಂತರ ಯಾರನ್ನ ಕರ್ಕೊಂಬಂದ್ರು. ಕರ್ಕೊಂಬಂದ್ ತೋರ್ಸೋ ಹೊತ್ತಿಗೆ ಕಳೆನಾಶಕ ಹೊಡೆದಾರೆ ಯಾರನ್ನ ನೀವು ನೋಡಿಲ್ಲ, ಡ್ರಮ್ಮಿಗೆ ಔಷಧಿ ಹಾಕಿದ್ದಾರೆ, ಈ ತರ ಈ ತರ ಆಗೋಗೈತೆ, ಇದನ್ನ ಏನ್ ಪರಿಹಾರ ಎಂಬುದು ಯಾರಿಗೂ ಗೊತ್ತಾಗಲ್ಲ. ಯಾರ್ ಮಾಡ್ಯಾರ ಅಂತೆ, ಯಾರ್ ಮಾಡಿಲ್ಲ ಅಂತೆ, ಯಾರು ಈಗ ಎಲ್ಲಾರು
ಹ್ಮ್. ಯಾರನ್ನ ಬಂದೋಗಿರೋ ಹೆಜ್ಜೆ ಪಜ್ಜೆ ಏನಾದ್ರು ಆತರ ಇಲ್ವಾ?
ಏನಿಲ್ಲ.
ಎಲ್ಲ ಮಸ್ತಾಗ್ ಓಡಾಡ್ತೀವಿ ಸರ್ ಹೊಲ್ದಾಗೆಲ್ಲ.
ಇಲ್ಲಿ ನಾವು ಅಡ್ಡಾಡ್ತೀವಿ.
ಈಗ ನಾವೇ ಓಡಾಡ್ತಾ ಇರ್ತೀವಲ್ಲ, ನಾವ್ ಯಾರ್ ಬಂದಾರೆ ಅಂತ ಹೇಳಕ್ ಆಗುತ್ತೆ?
ಹ್ಮ್.
ನಾವ್ ಕೇಳಕ್ ಆಗಲ್ಲ ಅದನ್ನ.
ಅಲ್ಲ, ಈ
ಬಂದ್ವಿ ನಾವು, ಏತ್ತು ಔಷಧಿ ಹೊಡೆದ್ವಿ.
ಈ ತರ ಮಾಡಿದ್ರೆ ಏನ್ ಸಾಧಿಸ್ದಂಗ ಆಗ್ತೈತಿ ಅಂತ?
ಅದು ಏನ್ ಮಾಡಕ್ಕೆ ಅದನ್ನ ಇದ್ರಿಂದ ಏನ್ ತಿರುಕಿ ಅಂತಾರೆ ಸರ್ ಅವ್ರು?
ಹ್ಮ್.
ಇದ್ರಿಂದ ಏನು ಸಿಗಲ್ವಲ್ಲ ಅವ್ರಿಗೆ. ಈಗ ಮಾಡಿದಾರೆ, ಈಗ ನಮ್ಮ ಈಗ ಮನುಷ್ಯನೇ ಮಾಡಿದ್ರೆ ಮನುಷ್ಯ ಇವತ್ತು ಇವತ್ತು ಮಾಡವನೇ ದುಡಿತೀನಿ ತಾಕತ್ತಾಗಿ ನಾನ್ ತಾಂತೀನಿ ಎಂಬ ಧೈರ್ಯ ಐತಿ. ಇವಾಗ ಮನುಷ್ಯನ್ಗೆ ಮಾಡಿದ್ರೆ ಅದು ಮನುಷ್ಯನೇ ಮನುಷ್ಯನ್ ದುಡಿಯಕ್ಕಾಗದ? ಮನುಷ್ಯನ್ಗೆ ಮಾಡಿದ್ರೆ ಆಗ್ತಿರ್ಲಿಲ್ಲ. ಇವಾಗ ಇವತ್ತು ಹೋಗೈತೆ, ನಾಳೆಗ್ ಬೆಳಿತೀನಿ ಎಂಬ ತಾಕತ್ತೈತೆ. ಇವಾಗ ಒಂದೂವರೆ ಲಕ್ಷ, ಒಂದೂವರೆ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಲಾಸು. ಇದನ್ನ ಯಾರು ಕೊಡ್ತಾರ್ರಿ ಸರ್ ನಮ್ಗೆ? ನಾವು ಬಡವರು, ನಮ್ಗೆ ಯಾತದು ಇಲ್ಲ.
ಈಗ ಈ ನೀರು ದನಗಳು ಬೇರೆ ಕುಡಿಬೇಕಾಯ್ತು ಅಂತಲ್ಲ.
ದನಗಳು ಅದು ನೆನ್ನೆ ಎಡೆ ಹೂಡಿದ್ರೆ ದನ ಈಗ ಲಕ್ಷಾಂತರ ಬಂಡವಾಳ ಹಾಕಿ ದನ ತಂದಿದೀವಿ.
ಕುಡಿಬೇಕಾಯ್ತು.
ಆ ದನನ ನೆನ್ನೆ ಎಡೆ ಹೂಡಿದ್ರೆ ಬೆಳಗ್ಗೆ ದನ ನೀರ್ ಕುಡಿಸ್ಬೇಕಾಗಿತ್ತು. ನೆನ್ನೆ ಎಡೆ ಹೊಡಿಲಿಲ್ಲ. ನೆನ್ನೆ ಯ- ಅದು ದನಿಗಾಗ ಏಟು ಹತ್ತಿ ಗಿಡಕ್ಕಾಗೈತೆ ಸರ್.
ಯಾರು ಈ ತರ ಮಾಡೋರ್ಗೆ ಏನ್ ಹೇಳ್ತಾ ಹೇಳಕ್ ಇಷ್ಟಪಡ್ತೀರಾ ಅಂತ?
ನಾವ್ ಯಾರ್ಗೆ ಅಂತ ಹೇಳಂದಿರ ಸರ್ ನಾವ್ ಅದನ್ನ.
ಅಲ್ಲ, ಈ ತರ ಮನಸ್ಥಿತಿ ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ನಾವ್ ಅದಕ್ಕೆ ಯಾರಿಗೂ ಏನು ಹೇಳಕ್ ಇಷ್ಟಪಡಲ್ಲ ಸರ್ ನಾವು. ಅದು ಅವ್ರಿಗೂ ಅವ್ರ ಮನ್ಸಿಗೆ ಅವ್ರಿಗೆ ಏನ್ ಅನ್ನಿಸ್ತಾ, ಅವ್ರು ತೆಗಿಬೇಕು ಅಂತಲೇ ಅನ್ನಿಸ್ತಾ ಇಲ್ಲ, ಅವ್ರಿಗೆ ಇವ್ನೇನಾದ್ರು ಮಾಡಿ ಉಣ್ಬೇಕು ಅಂತಲೇ ಅನ್ನಿಸ್ತಾ, ಅದ್ ನಮಗ್ ಗೊತ್ತಿಲ್ಲ. ಮಾಡೋಗಿದ್ದಾರೆ ಅವ್ರು, ಇಂಥವ್ರು ಹಿಂಗ್ ಬಂದವ್ರೆ ಹಿಂಗ್ ಹೋಗ್ಯಾರ ಎಂಬುದು ನಮಗೂ ಗೊತ್ತಿಲ್ಲ ಸರ್. ನಾವ್ ಬಂದ್ವಿ, ಎತ್ತು ಔಷಧಿ ಹೊಡೆದ್ವಿ.